ಫ್ರೆಂಡ್ಸ್, ನಮಸ್ತೆ, ನಮಸ್ಕಾರಗಳು. ಫ್ರೆಂಡ್ಸ್, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಫ್ರೆಂಡ್ಸ್, ಎಂತ ಗೊತ್ತುಂಟಾ, ಇವತ್ತುಂಟಲ್ಲ ಪಣಂಬೂರ್ ಬೀಚಿಗೆ ಹೋಗಿ ಬರುವ, ಆಯಿತಾ? ಹೌದು, ತುಂಬ ದಿನ ಆಯಿತು ಮಾರೆ ಬೀಚಿಗೆ ಹೋಗಿದೆ. ಹಾಗೆ ಉಂಟಲ್ಲ, ಇವತ್ತು ರಜೆ ಆಯ್ತು, ಆಯಿತಾ? ಫ್ಯಾಮಿಲಿ ಒಟ್ಟಿಗೆ ಒಂದು ಬೀಚಿಗೆ ಹೋಗಿ ಬರುವ ಅಂತ. ಬನ್ನಿ ನೋಡಿ ಫ್ರೆಂಡ್ಸ್, ನಾನು ಪಣಂಬೂರ್ ಹತ್ರ ಬಂದು ಮುಟ್ತಾ ಇದ್ದೇನೆ. ಇಲ್ಲಿ ಉಂಟಲ್ಲ ಫ್ರೆಂಡ್ಸ್, ಮೀನು ಕೂಡ ಸಿಗ್ತದೆ, ಆಯಿತಾ? ಫ್ರೆಶ್ ಮೀನು ಸಿಕ್ಕಿದ್ರೆ ಉಂಟಲ್ಲ ತಗೊಳ್ಳಿಕ್ಕುಂಟು. ನೋಡಿ ಫ್ರೆಂಡ್ಸ್, ಇವತ್ತು ಆಕಾಶ ನೋಡಿ ಅಂತೆ, ಸೂಪರ್ ಕಾಣ್ತಾ ಉಂಟು ಮಾರೆ, ಚಂದ. ಫ್ರೆಂಡ್ಸ್ ನೋಡಿ, ಇಲ್ಲಿ ಮೀನು ಮಾರ್ತಾ ಇದ್ದಾರೆ ಆಯ್ತಾ ಬೀಚ್ ಹತ್ರ. ಬೀಚ್ ಹತ್ರ ಬಂದು ಮುಟ್ಟಿದ್ದೇನೆ ನೋಡಿ. ಮೊದಲಿಗೆ ಉಂಟಲ್ಲ ಕಾರನ್ನು ಪಾರ್ಕ್ ಮಾಡುವ. ಫ್ರೆಂಡ್ಸ್ ನೋಡಿ, ಪಣಂಬೂರ್ ಕಡಲ ತೀರ, ಪಣಂಬೂರ್ ಬೀಚ್. ಇದುಂಟಲ್ಲ ಮಂಗಳೂರಿನ ಅತಿ ಸುಂದರ ಬೀಚ್. ಫ್ರೆಂಡ್ಸ್, ಇವತ್ತುಂಟಲ್ಲ ಸಂಡೇ ಆಯಿತಾ, ಹಾಗೆ ಜನ ತುಂಬ ಇದ್ದಾರೆ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದರೆ ಉಂಟಲ್ಲ, ನಾನು ತುಂಬ ವ್ಲಾಗ್ ಮಾಡ್ತಾ ಇರ್ತೀನಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಓಕೆ? ಬನ್ನಿ ಬೀಚಿಗೆ ಹೋಗುವ. ಫ್ರೆಂಡ್ಸ್, ಇವತ್ತು ಪಣಂಬೂರಿ ಬೀಚಲ್ಲಿ ಉಂಟಲ್ಲ ನೋಡಿ ಅಂತೆ, ಆಕಾಶ ಚಂದ ಕಾಣ್ತಾ ಉಂಟು ನೋಡಿ, ನೀಲಿ ನೀಲಿಯಾಗಿ. ಮತ್ತೆ ಉಂಟಲ್ಲ ಇಲ್ಲಿ ಮಕ್ಕಳೆಲ್ಲ ನೋಡಿ ಗಾಳಿಪಟ ಹಾರಿಸ್ತಾ ಇದ್ದಾರೆ ಬಾನಲ್ಲಿ ನೋಡಿ, ಸೂಪರ್ ಕಾಣ್ತಾ ಉಂಟಾಯ್ತಾ. ಫ್ರೆಂಡ್ಸ್, ಮಕ್ಕಳಿಗೆ ಉಂಟಲ್ವಾ ಬೀಚ್ ಅಂದರೆ ತುಂಬ ಖುಷಿ ಆಯಿತಾ. ನೋಡಿ ಅಂತೆ, ಕೆಲವು ಮಕ್ಕಳು ಗಾಳಿಪಟ ಹಾರಿಸ್ತಾ ಇದ್ದಾರೆ, ಕೆಲವು ಮಕ್ಕಳು ಮರಳಲ್ಲಿ ಮನೆ ಕಟ್ತಾ ಇದ್ದಾರೆ ನೋಡಿ, ಚಂದ ಅಲ್ವಾ ನೋಡಲಿಕ್ಕೆ.
ಫ್ರೆಂಡ್ಸ್, ವಿಷಯ ಎಂತ ಗೊತ್ತುಂಟಾ? ಇಲ್ಲಿ ಉಂಟಲ್ಲ, ಪಣಂಬೂರು ಬೀಚಲ್ಲಿ ಜನರಿಗೆ, ಪಬ್ಲಿಕ್ ಅವರಿಗೆ ಬೀಚಲ್ಲಿ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ನೋಡಿ ಅಂತೆ, ನೋಡಿ, ಇಲ್ಲಿ ಒಂದು ಹಗ್ಗ ಕಟ್ಟಿಟ್ಟಿದ್ದಾರೆ. ಆ ಹಗ್ಗ ಬಾರ್ಡರ್ ದಾಟಿ ಬೀಚಿಗೆ ಹೋಗ್ಲಿಕ್ಕಿಲ್ಲ, ನೀರಿಗೆ ಇಳಿಲಿಕ್ಕಿಲ್ಲ. ನೋಡಿ ಅಂತೆ, ನೋಡಿ ಫ್ರೆಂಡ್ಸ್, ಬೀಚ್ ನೋಡಲಿಕ್ಕೆ ಉಂಟಲ್ಲ ಇವತ್ತು, ನೋಡಿ ಸುಂದರ. ನೋಡಿ, ಅಲ್ಲಲ್ಲಿ ಗಾರ್ಡ್ ಇದ್ದಾರೆ, ಸೇಫ್ ಗಾರ್ಡ್ಸ್. ಬೀಚಲ್ಲಿ ಬಿಡ್ತಾ ಇಲ್ಲ, ಯಾಕಂದರೆ ಮಳೆಗಾಲ ಇನ್ನುವರೆಗೆ ಆಗಿಲ್ಲಲ್ಲ. ಸಮುದ್ರ ಕೂಡ ಅಲೆಗಳ ಅಬ್ಬರ ಭಯಂಕರ ಉಂಟು. ಹಾಗೆ ಉಂಟಲ್ಲ, ಬೀಚಲ್ಲಿ ಬಿಡ್ತಾ ಇಲ್ಲ. ಫ್ರೆಂಡ್ಸ್, ನಾನಲ್ಲಿ ಕೇಳಿದ್ದು ಗಾರ್ಡ್ ಹತ್ರ ಯಾವಾಗಿಂದ ಬೀಚಿಗೆ ಬಿಡ್ತಾರಂತ. ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಬೀಚಿಗೆ ಇಳಿಲಿಕ್ಕೆ ಬಿಡ್ತಾರಂತೆ. ಈಗ ಉಂಟಲ್ಲ, ನೀರಿಗೆ ಇಳಿಲಿಕ್ಕೆ ಇಲ್ಲ. ಫ್ರೆಂಡ್ಸ್, ಗಾಳಿಪಟ ಕೈಟ್ ನೋಡುವಾಗ ಉಂಟಲ್ವಾ, ನಮ್ಮ ಹಳೆಯ ನೆನಪಾಗ್ತಾ ಉಂಟು ಮಾರೆ. ನಾವು ಸಣ್ಣವರಿದ್ದಾಗ ಉಂಟಲ್ಲ, ಪೇಪರ್ದು ಗಾಳಿಪಟ ಮಾಡಿ ಬಿಡ್ತಾ ಇದ್ದು. ಈಗ ನೋಡಿ ಅಂತೆ, ಮಕ್ಕಳಿಗೆ ಉಂಟಲ್ಲ, ರೆಡಿಮೇಡ್ ಸಿಗ್ತಾ ಉಂಟು ಇಲ್ಲಿ ಬೀಚಲ್ಲಿ. ನಾವೊಂದು ಗಾಳಿಪಟ ಬಿಡುವಲ್ಲ, ಬನ್ನಿ. ಫ್ರೆಂಡ್ಸ್, ತುಂಬ ಖುಷಿ ಆಯ್ತು ಆಯಿತಾ? ಮಗನ ಒಟ್ಟಿಗೆ ಒಂದು ಗಾಳಿಪಟ ಹಾರಿಸಿದಾಯ್ತಾ, ಸೂಪರ್. ನೋಡಿ ಅಂತೆ, ಇಲ್ಲಿ ಉಂಟಲ್ಲ ನೋಡಿ, ಕ್ಯಾಮಲ್ ರೈಡ್ ಇದೆ, ಹಾರ್ಸ್ ರೈಡ್ ಇದೆ ನೋಡಿ. ಬನ್ನಿ, ಸ್ವಲ್ಪ ಮುಂದೆ ಹೋಗುವ. ಇವತ್ತುಂಟಲ್ಲ ಫ್ರೆಂಡ್ಸ್, ಜನ ತುಂಬ ಇದ್ದಾರೆ, ಸಂಡೇ ಅಲ್ವಾ ನೋಡಿ. ನೋಡಿ, ಇಲ್ಲಿ ಉಂಟಲ್ವಾ, ನನಗೊಬ್ಬರು ಪರಿಚಯದವರು ಸಿಕ್ಕಿದ್ರು ಆಯಿತಾ. ನಾನು ವಿಡಿಯೋ ಮಾಡೋದನ್ನು ನೋಡಿ ಉಂಟಲ್ಲ, ನನ್ನ ವಿಡಿಯೋ ಮಾಡ್ತಾ ಇದ್ರು. ಬನ್ನಿ ಫ್ರೆಂಡ್ಸ್, ಹಾಗೆ ಮತ್ತೆ ಮುಂದೆ ಹೋಗುವ. ನೋಡಿ ಅಂತೆ, ಕ್ಯಾಮಲ್ ರೈಡ್, ಜಾಲಿ ರೈಡ್.
ನೋಡಿ ಫ್ರೆಂಡ್ಸ್, ಬಾರ್ಡರ್ ದಾಟಿ ಉಂಟಲ್ವಾ, ಬೀಚಿಗೆ ಹೋಗ್ಲಿಕ್ಕಿಲ್ಲ. ಮತ್ತು ತುಂಬ ಪೊಲೀಸ್ ಕೂಡ ಇದ್ದಾರೆ ಇಲ್ಲಿ, ಸೇಫ್ ಗಾರ್ಡ್ಸ್ ಕೂಡ ಇದ್ದಾರೆ, ಬೀಚಲ್ಲಿ ಬಿಡ್ತಾ ಇಲ್ಲ. ನೋಡಿ, ಸೇಫ್ ಗಾರ್ಡ್ ಇದ್ದಾರಲ್ವಾ, ಎಲ್ಲರನ್ನು ಮೇಲೆ ಕಳಿಸ್ತಾ ಇದ್ದಾರೆ. ಸ್ವಲ್ಪ ಮುಂದೆ ಬಂದರೆ ಉಂಟಲ್ಲ, ಎಲ್ಲರಿಗೆ ಮೇಲೆ ಕಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, ಇದು ನೋಡಿ, ಲೀ ಸ್ಪ್ಯಾರೋ ಬೀಚ್ ರೆಸಾರ್ಟ್. ಇದು ಹೊಸದಾಗಿ ಓಪನ್ ಆಗಿರುವಂಥ ರೆಸಾರ್ಟ್ ಆಯಿತಾ, ಪಣಂಬೂರ್ ಬೀಚ್ ಹತ್ರ ಲೀ ಸ್ಪ್ಯಾರೋ ಬೀಚ್ ರೆಸಾರ್ಟ್. ನೋಡಿ, ಸೂಪರ್ ಉಂಟು. ನೋಡಿ ಫ್ರೆಂಡ್ಸ್, ಜನರಿಗೆ ಉಂಟಲ್ವಾ, ಖಾಲಿ ಬೀಚಿನ ಗಾಳಿ ಮಾತ್ರ ಸವಿಲಿಕ್ಕೆ ಆಯಿತಾ, ನೀರಿಗೆ ಹೋಗುವ ಅದೃಷ್ಟ ಇಲ್ಲ ಈಗ. ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಬಿಡ್ತಾರಂತೆ. ಇದು ನೋಡಿ friends, sky dining restaurant, Panambur ಬೀಚಿನ sky dining restaurant. ಇದುಂಟಲ್ಲ, crane ಮೂಲಕ ಮೇಲೆ ಕೊಂಡೋಗೋದಾಯ್ತಾ, ಸೀದಾ ಮೇಲೆ ಕೊಂಡೋಗ್ತಾರೆ. ಮತ್ತು ಅಲ್ಲಿ ಊಟ ಮಾಡಲಿಕ್ಕೆ. ಇಲ್ಲಿ ಉಂಟಲ್ಲ, ಫುಡ್ ಎಲ್ಲ ಎಲ್ಲ ಮೇಲೆ ಕೊಂಡೋಗ್ತಾರೆ, ಮೇಲ್ಗಡೆ ಹೋಗಿ ಮಾತ್ರ ಊಟ ಮಾಡಲಿಕ್ಕೆ ಮಾತ್ರ. ಮತ್ತು ಒನ್ ಟೈಮ್ 15 ಮೆಂಬರ್ ಮಾತ್ರ ಮೇಲೆ ಹೋಗಿ ಊಟ ಮಾಡಲಿಕ್ಕೆ. ಇದು ಮಂಗಳೂರಿನ very famous restaurant sky dining ಅಂತ. ಫ್ರೆಂಡ್ಸ್, ರಾತ್ರಿ ಹೊತ್ತಲ್ಲಿ ನೋಡಿ ನಮ್ಮ ಸ್ಕೈ ಡೈನಿಂಗ್ ರೆಸ್ಟೋರೆಂಟ್ ಹೇಗೆ ಕಾಣ್ತಾ ಉಂಟಂತ, ಕಲರ್ಫುಲ್. ಫ್ರೆಂಡ್ಸ್, 7:30 ಆಗ್ತಾ ಬಂತಾಯ್ತಾ, ನಾವು ಕೂಡ ಮನೆಗೆ ಹೋಗ್ತೇವೆ. ಫ್ರೆಂಡ್ಸ್, ಈ ವ್ಲಾಗ್ ಲೈಕ್ ಆದರೆ ಒಂದು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay friends, thank you, thank you for watching. Do subscribe. Thank you.